ಎಲ್ಲರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಆರನೇ ತರಗತಿಯಲ್ಲಿ ಬರುವಂತಹ ವ್ಯಾಕರಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಈಗ ಒಂದು ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಏನಾಗ್ತದೆ ಅಂದರೆ ರಿಕ್ರೂಟ್ಮೆಂಟು ಕರೀತಾ ಇದ್ದಾರೆ. ಅದರಲ್ಲಿ ಸಿ ಇ ಟಿಯಲ್ಲಿ ಇಪ್ಪತ್ತೈದು ಕ್ವಶನ್ಸ್ಗಳನ್ನು ನಾವು ಕನ್ನಡದಲ್ಲಿ ಕಾಣ್ಬೋದು. ಅದೇ ರೀತಿ ಕನ್ನಡದ ಕ್ವಾಲಿಫೈ ಒಂದು ಪೇಪರ್ಗೆ ಕೂಡ ಇದು ಉಪಯುಕ್ತ, ಪೇಪರ್ ತ್ರೀ ಕೂಡ ಇದು ಉಪಯುಕ್ತ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವು ವ್ಯಾಕರಣವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ಒಂದು ವ್ಯಾಕರಣ ಮಾಹಿತಿಯಿಂದ ಈ ಒಂದು ತರಗತಿಯಲ್ಲಿ ನಾವೇನು ಮಾಡೋಣ, ವ್ಯಾಕರಣದ ಬಗ್ಗೆ ಯಾವ ರೀತಿ ಅದನ್ನು ಕ್ಲಾಸ್ ಸಿಕ್ಸ್ದಲ್ಲಿ ಏನೇನಿದೆ ಆ ವಿಷಯಕ್ಕೆ ಸಂಬಂಧಪಟ್ಟ ಸ್ಟಡಿ ಮಾಡೋಣ. ಅದೇ ರೀತಿ ಎಮ್ ಸಿ ಕ್ಯೂಸ್ ಯಾವ ರೀತಿ ಬರ್ಬೋದು ಅಂತ ಕೊನೆಯ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಪಿ ಡಿ ಎಫ್ ಕೂಡ ಈ ಒಂದು ವಿಡಿಯೋದಿಂದ ನೀವು ಪಡಿಬೋದು ಕೊನೆಗೆ ಕಮೆಂಟ್ ಮೂಲಕ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಸಾಮಾನ್ಯವಾಗಿ ವ್ಯಾಕರಣ, ಸೊ ವ್ಯಾಕರಣ ಅಂದರೆ ಏನಂತ ನೋಡ್ಬೋದು. ಭಾಷೆಯಲ್ಲಿ ಸರಿಯಾದ ಬಳಕೆಯನ್ನು ತಿಳಿಸುವ ಶಾಸ್ತ್ರವೇ ಏನಪ್ಪ ಅಂದರೆ ವ್ಯಾಕರಣವಾಗಿದೆ ಅಂತ ಹೇಳ್ಬೋದು. ಅಂದರೆ ಭಾಷೆಯನ್ನು ಸರಿಯಾದ ಬಳಕೆಯನ್ನು ತಿಳಿಸುವ ಶಾಸ್ತ್ರವೇ ಏನಾಗಿರ್ತದೆ ಅಂದರೆ ಅದು ವ್ಯಾಕರಣವಾಗಿರ್ತದೆ ನೋಡಿರಿ. ಅದೇ ರೀತಿ ಮಾನವರು ಮತ್ತು ತಮ್ಮ ನಡುವೆ ವ್ಯವಹಾರ ನಡೆಸುವ ಭಾಷೆಯನ್ನು ಬಳಸುತ್ತಾರೆ ಅಂತ ಹೇಳ್ಬೋದು. ಮಾನವರು ತಮ್ಮ ನಡುವೆ ವ್ಯವಹಾರಿಕ ವ್ಯವಹಾರವನ್ನು ನಡೆಸಲು ಏನಪ್ಪ ಅಂದರೆ ಭಾಷೆಯನ್ನು ಬಳಸಲಾಗುತ್ತದೆ. ಅದೇ ರೀತಿ ಪರಸ್ಪರ ಏನಪ್ಪ ಅಂದರೆ ಮಾತನಾಡುತ್ತಾರೆ ಅಂತಲೂ ಹೇಳ್ಬೋದು. ಇದಾದ ನಂತರ ನಮಗೆ ವಿಚಾರಗಳು ಇಲ್ಲಿ ನಿಮಗೆ ತಿಳಿಸಿಕೊಡಲಾಗುತ್ತದೆ. ನಿಮ್ಮ ಒಂದು ವಿಚಾರ ಏನಿದೆ ಅಲ್ಲ, ಅದು ವ್ಯಕ್ತ ಮಾಡೋದು ಯಾವುದಪ್ಪ ಅಂದ್ರೆ ಮಾತಿನ ರೂಪವೇ ಏನಾಗಿದೆ ಮಾತಾಗಿದೆ. ಅದನ್ನು ಲಿಪಿಯ ಲಿಪಿಯಲ್ಲಿ ದಾಖಲಿಸುವುದು ಏನಾಗಿದೆ ಅಂದರೆ ಬರಹವಾಗಿದೆ ಅಂತ ಹೇಳ್ಬೋದು. ಅಂದರೆ ಭಾಷೆಯಲ್ಲಿ ಎರಡು ರೂಪಗಳು ಯಾವ್ದು ಯಾವುದಪ್ಪ ಅಂದರೆ ಮಾತು ಮತ್ತು ಬರಹ. ಭಾಷೆಯಲ್ಲಿ ಎರಡು ರೂಪಗಳು ಮಾತು ಮತ್ತು ಬರಹ ಅಂತ ಹೇಳ್ಬೋದು. ಇದಾದ ನಂತರ ಕನ್ನಡದಲ್ಲಿ ವರ್ಣಮಾಲೆಗಳು ಎಷ್ಟಿವೆ ಅಂತ ಕೇಳಿದ್ದಾರೆ. ಅಕ್ಷರ ಕನ್ನಡದ ಅಕ್ಷರಮಾಲೆಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಸ್ವರಗಳು ಹದಿಮೂರು ಇದ್ದಾವೆ. ಅದರಲ್ಲಿ ಎರಡು ವಿಧಗಳು ಬರ್ತವೆ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ ನೋಡ್ಬೋದು. ಎರಡು ವಿಧಗಳು. ಮೊದಲನೇದಾಗಿ ಹ್ರಸ್ವ ಸ್ವರದಲ್ಲಿ ಅಂದರೆ ಏನಪ್ಪ, ಒಂದೇ ಮಾತ್ರ ಕಾಲವನ್ನು ಇರ್ತದೆ. ಅಂದರೆ ಒಂದೇ ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಏನಪ್ಪ ಅಂತ ನಾವು ಸ್ವರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರಿತೀವಿ. ಅದೇ ಎರಡು ಮಾತ್ರ ಕಾಲ ದೀರ್ಘ ಸ್ವರಗಳು ಅಂತ ಕರಿತೇವೆ. ಇಲ್ಲಿ ನೋಡ್ಬೋದು, ಅ ಇ ಉ ರು ಎ ಉ, ಇದು ಒಂದೇ ಮಾತ್ರ ಕಾಲದಲ್ಲಿ. ಇನ್ನು ಆ ಇ ಉ ರು ಎ I O ಇವು ದೀರ್ಘ ಸ್ವರಗಳು. ಸೊ ಹ್ರಸ್ವ ಸ್ವರಗಳು ಎಷ್ಟಿವೆ ಅಂದರೆ ಆರು ಇವೆ, ದೀರ್ಘ ಸ್ವರಗಳು ಏಳಿವೆ. ಅದೇ ರೀತಿ ಯೋಗವಾಹಕಗಳು ನಾವು ನೋಡ್ಬೋದು. ಯೋಗವಾಹಕದಲ್ಲಿ ನಾವು ಯೋಗವಾಹಕಗಳು ಅಂದರೆ ಯಾವುದೇ ಒಂದು ಅಕ್ಷರವು ಸ್ವತಂತ್ರವಿಲ್ಲದೆ ಬಳಸಲಾಗದ ಒಂದು ಅಕ್ಷರಗಳಿಗೆ ನಾವೇನಂತ ಯೋಗವಾಹಕಗಳು ಅಂದರೆ ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲು ಸಾಧ್ಯವಿಲ್ಲ. ವ್ಯಂಜನ ಅಥವಾ ಸ್ವರಗಳ ಮುಂದೆ ಏನಾಗುತ್ತೆ ಅಂದರೆ ಇವುಗಳನ್ನು ಬಳಕೆಯನ್ನು ಮಾಡಲಾಗುತ್ತದೆ. ಇದನ್ನು ಎರಡು ರೀತಿಯಾಗಿ ವಿಭಾಗಗಳನ್ನು ಮಾಡಲಾಗಿದೆ. ಮೊದಲಿಗೆ ಅನುಸ್ವಾರ ಅಂ ಮತ್ತು ವಿಸರ್ಗ ಅಹ ಅಂತ ಕರಿಬೋದು. ನೆಕ್ಸ್ಟ್ ಇದಾದ ನಂತರ ವ್ಯಂಜನಗಳು ಇದು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕಂದರೆ ವ್ಯಂಜ ವ್ಯಂಜನಗಳು ಎಷ್ಟಿದೆ ಅಂದರೆ ಟೋಟಲಾಗಿ ನಾಲ್ಕು ಇದೆ. ಸೊ ಅದರಲ್ಲಿ ವರ್ಗೀಯ ಮತ್ತು ಅದರಲ್ಲಿ ಕೂಡ ಎರಡು ರೀತಿಯಾಗಿ ನಾವು ಇದನ್ನು ಮಾಡ್ತೀವಿ. ಒಂದು ವರ್ಗೀಯ, ಇನ್ನೊಂದು ಅವರ್ಗೀಯ ಅಂತ ಮಾಡ್ತೀವಿ. ಸೊ ವ್ಯಂಜನಗಳಲ್ಲಿ ವರ್ಗೀಯದಲ್ಲಿ ಎಷ್ಟಿದೆ ಅಂದರೆ ಇಪ್ಪತ್ತೈದು ಅಕ್ಷರಗಳು. ಅದೇ ರೀತಿ ಅವರ್ಗೀಯ ವ್ಯಂಜನದಲ್ಲಿ ಒಂಬತ್ತು ಅಕ್ಷರಗಳನ್ನು ನಾವು ಇವನ್ನು ನಾವು ಕ ವರ್ಗ, ಕ ಕ ಗ ಗ ಜ್ಞ, ಸೊ ಈ ಥರ ಇದು ನಾವು ಕ ವರ್ಗ, ಚ ವರ್ಗ ಮತ್ತು ಟ ಮತ್ತು ತ ಮತ್ತು ಪ ವರ್ಗಗಳನ್ನು ನೋಡ್ಬೋದಾಗಿದೆ. ಇದಾದ ನಂತರ ಆಗಲೇ ಹೇಳಿದಾಗೆ ಅವರ್ಗೀಯ ವ್ಯಂಜನಗಳು ಒಂಬತ್ತು, ಯದಿಂದ ಲವರೆಗೆ. ಅದೇ ರೀತಿ ಕದಿಂದ ಮವರೆಗೆ ಅದು ವರ್ಗೀಯ ವ್ಯಂಜನಗಳು. ಇದಾದ ನಂತರ ವ್ಯಂಜನಗಳಲ್ಲಿ ಕೂಡ ಏನು ಮಾಡ್ತೀವಿ ಅಂದ್ರೆ ನಾವು ಈ ರೀತಿ ವರ್ಗೀಕರಣವನ್ನು ಮಾಡ್ತೀವಿ. ಮೊದಲನೇದಾಗಿ ಅಲ್ಪಪ್ರಾಣ, ಮಹಾಪ್ರಾಣ ಹತ್ತು ಇದ್ದಾವೆ. ಅದೇ ರೀತಿ ಅನುನಾಸಿಕ ಐದು. ಸೊ ಇಲ್ಲಿ ನೀವು ನೋಡ್ಬೋದು ಮೇಲ್ಗಡೆ ಇಲ್ಲಿ ನೀವು ತೋರಿಸ್ತೀನಿ ನೋಡಿ. ಸೊ ಇದಿಷ್ಟು ಏನಪ್ಪ ಅಂದ್ರೆ ಅಲ್ಪಪ್ರಾಣ ಇವೆಲ್ಲ ಅಕ್ಷರಗಳು. ಅದೇ ರೀತಿ ಇವೆಲ್ಲ ಅಕ್ಷರಗಳು ಮಹಾಪ್ರಾಣ, ಇವು ಮಹಾಪ್ರಾಣವಾಗಿವೆ. ನೆಕ್ಸ್ಟ್ ಆದಮೇಲೆ ಸ್ವರಗಳು ಎಷ್ಟಿವೆ ಅಂದರೆ ಏಳು, ಸಾರಿ ಹದಿಮೂರು, ಹದಿಮೂರು ಪ್ಲಸ್ ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು, ಟೋಟಲ್ ಎಷ್ಟಾಗಿದೆ ಅಂದರೆ ಫಾರ್ಟಿ ನೈನ್ ಅಂತ ನಾವು ಇಲ್ಲಿ ಹೇಳ್ಬೋದಾಗಿದೆ. ಸ್ಟಡಿ ಮಾಡಿದ್ವಿ, ಅವುಗಳ ಸಂಬಂಧಪಟ್ಟಂತೆ ಯಾವ ರೀತಿ ಕ್ವಶನ್ಗಳನ್ನು ಕೇಳ್ಬೋದು ಅಂತ ಈಗ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಭಾಷೆಯ ಸರಿಯಾದ ಬಳಕೆಯನ್ನು ತಿಳಿಸುವ ಶಾಸ್ತ್ರ ಏನಾಗಿದೆಯಪ್ಪ ಅಂದ್ರೆ ಅದು ವ್ಯಾಕರಣವಾಗಿದೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಎರಡನೇದೇನಪ್ಪ, ಭಾಷೆಯ ಎರಡು ರೂಪಗಳು ಯಾವಪ್ಪ ಅಂದ್ರೆ ಮಾತು ಮತ್ತು ಬರಹ, ಇಲ್ಲಿ ನೋಡ್ಬೋದಾಗಿದೆ. ಇದಾದ ನಂತರ ಕನ್ನಡ ಕನ್ನಡ ಭಾಷೆಯ ಕನ್ನಡ ಅಕ್ಷರ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಇದಕ್ಕೆ ಕರ ನಲವತ್ತೊಂಬತ್ತು. ಇದಾದ ನಂತರ ಸ್ವರ, ಕನ್ನಡದಲ್ಲಿ ಸ್ವರಗಳು ಎಷ್ಟಿವೆ? ಹದಿಮೂರು. ಇಲ್ಲಿ ನೋಡ್ಬೋದು ನೀವು, ಹದಿಮೂರು ಕರೆಕ್ಟಾಗಿರೋ ಆನ್ಸರ್. ಅದೇ ರೀತಿ ಒಂದು ಮಾತ್ರೆ ಕಾಲ ಹೊಂದಿರುವ ಸ್ವರಗಳು ಏನೆಂದು ಕರೀತಾರೆ? ಅದನ್ನು ಹ್ರಸ್ವ ಸ್ವರ ಅಂತ ಕರೀತಾರೆ. ಇದಾದಮೇಲೆ ಯೋಗವಾಹಕಗಳು, ಇದರಲ್ಲಿ ಯಾವುದು ಯೋಗವಾಹಕ? ಅಮ್ ಮತ್ತು ಅ, ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳ್ಬೋದು. ನೆಕ್ಸ್ಟ್ ಅವರ್ಗೀಯ ವಾಕ್ಯ ಹೇಳಿದಾಗ ಇಪ್ಪತ್ತೈದು ವರ್ಗೀಯ ಸಂಖ್ಯೆ. ಯರಲವ ಇವು ಯಾವ ವರ್ಗಕ್ಕೆ ಸೇರಿವೆ ಅಂತ ಕರೀತಾರೆ? ಅವರ್ಗೀಯ ವ್ಯಂಜನಕ್ಕೆ ಇದು ಸೇರಿವೆ ಈ ಅಕ್ಷರಗಳು. ನೆಕ್ಸ್ಟ್ ಕ ಇಂದ ಮ ಇರುವ ವ್ಯಂಜನಗಳನ್ನು ಏನೆಂದು ಕರೆಯುತ್ತಾರೆ? ವರ್ಗೀಯ, ಇವುಗಳನ್ನು ವರ್ಗೀಯ ವ್ಯಂಜನಗಳೆಂದು ಕರೆಯುತ್ತಾರೆ. ನೆಕ್ಸ್ಟ್ ಈ ಕೆಳಗಿನ ಅನುನಾಸಿಕ ವ್ಯಂಜನ ಯಾವುದು? ನೋಡಿ, ಜ್ಞ ಇದು ಏನಪ್ಪ?